ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೋಗ್ತಾ ಇರೋದು ನಮ್ಮ ಪವರ್ ಸ್ಟಾರ್ ಅಪ್ಪು ಅವರ ಮನೆಗೆ, ಸದಾಶಿವನಗರ 18th cross ಅರಮನೆ ನಗರಲ್ಲಿ. ಬನ್ನಿ ಹೋಗೋಣ. ಇದು ಹೋಗ್ಬೇಕಂದ್ರೆ ನೀವು ಗುಟ್ಟಳ್ಳಿ ಬಸ್ ಬರಬೇಕು. ಗುಟ್ಟಳ್ಳಿ ಅಂತ ಸ್ಟಾಪ್ ಕೇಳಿ ಮೆಜೆಸ್ಟಿಕ್ಕಲ್ಲಿ ಅವ್ರು ಕರ್ಕೊಂಡು ಹೋಗ್ತಾರೆ. ಬನ್ನಿ ಹೋಗೋಣ. ಬಸ್ ಬಂತು, ಈ ಬಸ್ಸಲ್ಲಿ ಹೋದೆ. ನೋಡಿ, ಗುಟ್ಟಳ್ಳಿ ಬಂದೆ. ಇಲ್ಲಿಂದ ಲೆಫ್ಟ್ ಸೈಡ್ ಸ್ವಲ್ಪ ಮುಂದ್ಗಡೆ ಹೋಗಿ ರೈಟ್ ಟರ್ನ್ ಆದರೆ ಸ್ವಲ್ಪ ಡೆಡ್ ಎಂಡಲ್ಲಿ ಅಪ್ಪು ಸರ್ ಅವ್ರ ಮನೆ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಸರ್ ಮನೆ ಇದೆ. ಬನ್ನಿ ಹೋಗೋಣ. ನೀವೇನಾದರೂ ಬರಬೇಕು ಅಂತ ಇದ್ದರೆ ಮೆಜೆಸ್ಟಿಕ್ಕಿಂದ ಸದಾಶಿವನಗರ ಬಸ್ ಬೋರ್ಡ್ ಕಾಣಿಸುತ್ತೆ. ಅಲ್ಲಿ ನೀವು ಕಂಡಕ್ಟ್ರಿಗೆ ಕೇಳಿ ಗುಟ್ಟಳ್ಳಿ ಬಸ್ ಸ್ಟಾಪ್ಗೆ ಹೋಗ್ಬೇಕಂತ, ಅವರಲ್ಲಿ ಬಿಡ್ತಾರೆ. ಅಲ್ಲಿಂದ ಲೆಫ್ಟ್ಗೆ ಒಂದು 200-300 ಮೀಟರ್ಸ್ ಬನ್ನಿ. ಅಲ್ಲಿ ಮತ್ತೆ ರೈಟ್ ಟರ್ನ್ ಆಗಿ ಅಲ್ಲಿ ಯಾರಾದರೂ ಕೇಳಿದ್ರು ಹೇಳ್ತಾರೆ ನಿಮಗೆ ಅಪ್ಪು ಸರ್ ಮನೆ ಇಲ್ಲ ಅಂತಂದರೆ. ಅಲ್ಲಿಂದ ಸ್ಟ್ರೈಟ್ ಒಳಗಡೆ ಬರಬೇಕು. ಇಲ್ಲಿ ಮೋಸ್ಟ್ಲಿ ಚಲೋ ನಾರಾಯಣ ಸ್ವಾಮಿ ಸರ್ ಮನೆ, DK Shivakumar sir ಮನೆ ಎಲ್ಲ ಇರೋದು. ನೋಡಿ ಫ್ರೆಂಡ್ಸ್, ಇದೆ. ಆ ಕಡೆ ಇರೋದು ರಾಘವೇಂದ್ರ ರಾಜ್ಕುಮಾರ್ ಸರ್ ಮನೆ, ಈ ಕಡೆ ಇರೋದು ಅಪ್ಪು ಸರ್ ಮನೆ. ಫ್ರೆಂಡ್ಸ್, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತುಂಬ ಆ್ಯಕ್ಟರ್ಸ್ ಮನೆ, ತುಂಬ ನ್ಯೂಸಸ್, ಫುಡ್ ಬ್ಲಾಗ್ಸ್ ಎಲ್ಲ ಮಾಡ್ತೀನಿ ವಿಡಿಯೋದಲ್ಲಿ. ನಿಮ್ಮ ಸಪೋರ್ಟ್ ಬೇಕೇ ಬೇಕು ಸ್ನೇಹಿತರೆ. ನೋಡಿ, ನಮ್ಮ ಅಪ್ಪು ಸರ್ ಮನೆ ಇನ್ನೊಂದು ಟೈಮ್. ಒಳಗಡೆ ಯಾರನ್ನೂ ಬಿಡಲ್ಲ. ಸ್ನೇಹಿತರೆ, please share this video to your friends also. ನೀವೇನಾದರೂ ಬರಬೇಕು ಅಂತ ಬೈ ಬಸ್ ಹೇಗೆ ಬರಬೇಕು ಅಂತ ಅಪ್ಪು ಸರ್ ಮನೆ, ಬೈಕ್ ಇದ್ದವರು ಓಕೆ, ಬೈಕ್ ಇದ್ದವರು ಬರ್ಬೋದು. ಬಟ್ ಬೈಕ್ ಇಲ್ಲ ನನ್ನ ಹತ್ರ, ಕಾರ್ ಇಲ್ಲ, ಬಸ್ ಅನ್ನೋರು ವಿಡಿಯೋ ನೋಡಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. Thank you so much friends.